ಭಾರತದ ಭಾರತದ ಹತ್ತು ಪ್ರಮುಖ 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 ಸ್ವಾತಂತ್ರ್ಯ ಹೋರಾಟಗಾರರು. ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟ ಹೋರಾಟಗಾರರು. ನೋಡಿ, ಭಾರತದ ಪ್ರಸಿದ್ಧ ಭಾರತದ ಹತ್ತು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಯಾರು ಅಂತ ತಿಳಿಯೋಣ ಈ ಒಂದು ವಿಡಿಯೋ ಮುಖಾಂತರ. ಭಾರತಕ್ಕಾಗಿ ತಮ್ಮ ಪ್ರಾಣವನ್ನು ಅರ್ಪಿಸಿದಂತಹ ಸ್ವತಂತ್ರ ಹೋರಾಟಗಾರರು ಇವರು. ಮೊದಲನೆಯ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಮಹಾತ್ಮ ಗಾಂಧೀಜಿ. ಮಹಾತ್ಮ ಮಹಾತ್ಮ ಗಾಂಧೀಜಿ. ನೋಡಿ, ಭಾರತದ ಹತ್ತು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಮೊದಲನೆಯವರು ಮಹಾತ್ಮ ಗಾಂಧೀಜಿ. ಎರಡು ಮಹಾತ್ಮ ಗಾಂಧೀಜಿ. ಎರಡು ಭಗತ್ ಸಿಂಗ್. ಭಗತ್ ಸಿಂಗ್ ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ವ್ಯಕ್ತಿ. ನೆಕ್ಸ್ಟು ಮೂರನೆಯವರು ಚಂದ್ರಶೇಖರ ಆಜಾದ್. ಮೂರು ಚಂದ್ರಶೇಖರ ಆಜಾದ್. ಚಂದ್ರ ಶೇಖರ್ ಚಂದ್ರಶೇಖರ ಆಜಾದ್. ಆ ಜ ದ ಅರ್ಧ the Chandrashekhara Azad. Next ಮೂರು ಮೂರನೆಯ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ವ್ಯಕ್ತಿ ಲಾಲಾ ಲಾಲಾ ಲಜಪತ್ ರಾಯ್. ಲಾಲಾ ಲಾಲಾ ಲಜಪತ್ ರಾಯ್. ನೆಕ್ಸ್ಟ್ ನೋಡಿ, ನಾಲ್ಕು ನಾಲ್ಕು ಐದು. ಐದನೆಯ ಸ್ವಾತಂತ್ರ್ಯ ಹೋರಾಟಗಾರರು ಖುದಿರಾಮ್ ಬೋಸ್. ಖು ಧಿ ರಾಮ್ ಖುದಿರಾಮ್ ಬೋಸ್. ಇವರು ಕೂಡ ಭಾರತದ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಖುದಿರಾಮ್ ಬೋಸ್. ಆರು, ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಆರನೆಯ ಪ್ರಮುಖ ವ್ಯಕ್ತಿ ಸುಭಾಷ್ ಚಂದ್ರ ಬೋಸ್. ಸುಭಾಷ್ ಚಂದ್ರ ಚಂದ್ರ ಬೋಸ್. ಇವರು ಕೂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಮುಖ ವ್ಯಕ್ತಿ. ನೆಕ್ಸ್ಟು ಏಳು, ಏಳನೆಯವರು ಜವಾಹರ್ಲಾಲ್ ನೆಹರು. ಜವಾಹರ್ ಜವಾಹರ ಲಾಲ್ ನೆಹರು. ಜವಾಹರ್ಲಾಲ್ ನೆಹರು. ಎಂಟು, ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಂಟನೆಯ ಪ್ರಮುಖ ವ್ಯಕ್ತಿ ವಲ್ಲಭಾಯ್ ವಲ್ಲಭಾಯ್ ಪಟೇಲ್. ವಲ್ಲಭಾಯ್ ಪಟೇಲ್. ನೆಕ್ಸ್ಟು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮತ್ತೊಬ್ಬ ವ್ಯಕ್ತಿ ಒಂಬತ್ತು, ಬಾಲಗಂಗಾಧರ್ ತಿಲಕ್. ಬಾಲ ಗಂಗಾಧರ ತಿಲಕ್. ಬಾಲಗಂಗಾಧರ್ ತಿಲಕ್. ಹತ್ತು, ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಹತ್ತನೆಯ ಪ್ರಮುಖ ವ್ಯಕ್ತಿ ರಾಣಿ ಲಕ್ಷ್ಮೀಬಾಯಿ. ನೋಡಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ. ಒಂದ್ಸಲ ಎಲ್ಲವನ್ನು ಕೂಡ ನೋಡ್ಕೊಂಡು ಬರೋಣ. ಭಾರತದ ಹತ್ತು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು: ಒಂದು ಮಹಾತ್ಮ ಗಾಂಧೀಜಿ, ಎರಡು ಭಗತ್ ಸಿಂಗ್, ಮೂರು ಚಂದ್ರಶೇಖರ ಆಜಾದ್, ನಾಲ್ಕು ಲಾಲಾ ಲಜಪತ್ ರಾಯ್, ಐದು ಖುದಿರಾಮ್ ಬೋಸ್, ಆರು ಸುಭಾಷ್ ಚಂದ್ರ ಬೋಸ್, ಏಳು ಜವಾಹರಲಾಲ್ ನೆಹರು, ಎಂಟು ವಲ್ಲಭಾಯ್ ಪಟೇಲ್, ಒಂಬತ್ತು ಬಾಲಗಂಗಾಧರ ತಿಲಕ್, ಹತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ.